ಕರ್ನಾಟಕ ಸರ್ಕಾರದ ಮಾಜಿ ಸಚಿವ, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಕರ್ನಾಟಕ ರಾಜ್ಯ ಸಂಸ್ಥೆಯ ಮುಖ್ಯ ಆಯುಕ್ತರಾದ ಪಿ.ಜಿ.ಆರ್. ಸಿಂಧ್ಯಾರವರು ಮೇ 30ರಂದು ಬೆಳ್ತಂಗಡಿಯ ಮಾಜಿ ಶಾಸಕರಾದ ದಿವಂಗತ ವಸಂತ ಬಂಗೇರರವರ ಮನೆಗೆ ಭೇಟಿ ನೀಡಿ ಬಂಗೇರರ ಪತ್ನಿ ಮತ್ತು ಮಕ್ಕಳೊಂದಿಗೆ ಮಾತನಾಡಿ ಸಾಂತ್ವನ ಹೇಳಿದ್ದಾರೆ. 1983ರಲ್ಲಿ ವಸಂತ ಬಂಗೇರರ ಜೊತೆಗೆ ಶಾಸಕರಾಗಿ ವಿಧಾನಸಭೆಯನ್ನ ಪ್ರವೇಶಿಸಿದ ಪಿ.ಜಿ.ಆರ್. ಸಿಂಧ್ಯಾರವರು 25 ವರ್ಷಗಳ ಕಾಲ ಶಾಸಕರಾಗಿದ್ದು, 18 ವರ್ಷಗಳ ಸುದೀರ್ಘ ಅವಧಿಗೆ ರಾಮಕೃಷ್ಣ ಹೆಗಡೆ, ದೇವೇಗೌಡ, ಎಸ್ಆರ್ ಬೊಮ್ಮಾಯಿ, ಜೆಎಚ್ ಪಾಟೀಲ್ ಹಾಗೂ ಧರಮ್ ಸಿಂಗ್ ಸಂಪುಟದಲ್ಲಿ ವಿವಿಧ ಮಂತ್ರಿ ಪದವಿಯನ್ನ ಅಲಂಕರಿಸಿದ ಕೀರ್ತಿಯನ್ನ ಹೊಂದಿದ್ದಾರೆ. ವಸಂತ ಬಂಗೇರರು ಪ್ರಥಮ ಬಾರಿಗೆ ಬಿಜೆಪಿ ಪಕ್ಷದಿಂದ ವಿಧಾನಸಭೆಗೆ ಪ್ರವೇಶಿಸಿದ ಸಂದರ್ಭ ಪಿ.ಜಿ.ಆರ್. ಸಿಂಧ್ಯಾರವರು ಸಂಯುಕ್ತ ಜನತಾದಳ ಪಕ್ಷದಿಂದ ಮೊದಲ ಬಾರಿಗೆ ಶಾಸಕರಾಗಿ ವಿಧಾನಸಭೆಗೆ ಪ್ರವೇಶವನ್ನ ಮಾಡಿದ್ದು, ಬಂಗೇರರು ಮತ್ತು ಸಿಂಧ್ಯಾರ ನಡುವೆ ಉತ್ತಮ ಒಡನಾಟವಿತ್ತು. ಈ ಬಗ್ಗೆ ನಮ್ಮೂರ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿದ ಸಿಂಧ್ಯಾರವರು ಬಂಗೇರರ ಸೇವೆಯನ್ನ ಮತ್ತೊಮ್ಮೆ ನೆನೆದಿದ್ದಾರೆ.
ನಂದು ವಸಂತ ಬಂಗೇರದು ಒಡನಾಟ ಸುಮಾರು 44 ವರ್ಷದ ಒಡನಾಟ. ಅವರು ಭಾಳ ಧೈರ್ಯವಂತರು, ಈಡಿಗ ಸಮುದಾಯಕ್ಕೆ ಒಬ್ಬ ದೊಡ್ಡ ನಾಯಕರು ಅವರು. ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಶೇಷವಾಗಿ ಬೆಳ್ತಂಗಡಿಗೆ ಭಾಳ ದೊಡ್ಡ ನಷ್ಟ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಯಾವಾಗಲೂ ಸಹಿತ ಜನಗಳ ಬಗ್ಗೆ, ರೈತರ ಬಗ್ಗೆ, ಸಾಮಾನ್ಯವಾದ ಜನಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಂಥ ಒಬ್ಬ ಮಹಾಪುರುಷ. ಭಾಳ ದೊಡ್ಡ ನಷ್ಟ ಆಗಿದೆ ನಮಗೆಲ್ಲ ರಾಜಕೀಯ ರಂಗಕ್ಕೆ. ಮತ್ತು ರಾಮಕೃಷ್ಣ ಹೆಗಡೆ ಅವ್ರಿಗೆ, ಜಾಲಪ್ಪನವ್ರಿಗೆ ಮತ್ತು ಜನತಾ ಪರಿವಾರಕ್ಕೆ ಭಾಳ ದುಡಿದಂಥ ಒಬ್ಬ ಮನುಷ್ಯ. ನಾವು ಜನತಾ ಪರಿವಾರದವರು ಅವ್ರಿಗೆ ನ್ಯಾಯ ಒದಗಿಸ್ಲಿಕ್ಕೆ ಆಗಲಿಲ್ಲ. ಅವ್ರಿಗೆ ನಾವು ಕೊನೆಯವರೆಗೂ ಸಹಿತ ನ್ಯಾಯ ಒದಗಿಸಲಾಗಲಿಲ್ಲ. ಬಹುಶಃ ಆ ಕಾರಣದಿಂದಲೇ ಅವರು ಸಿದ್ದರಾಮಯ್ಯನವ್ರ ಜೊತೆಯಲ್ಲಿ ಕಾಂಗ್ರೆಸ್ಗೆ ಹೋಗಿದ್ದರು. ಅವ್ರಿಗೆ ಬಹಳ ಆಸೆನೂ ಸಹಿತ ಇತ್ತು. ಆದರೆ MLC ಆಗಬೇಕು, ಮಂತ್ರಿ ಆಗಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಶಿಕ್ಷಣ ಸಂಸ್ಥೆ ಕಟ್ಟಬೇಕು, ಜನಗಳ ಜೊತೆಯಲ್ಲಿ ಇರಬೇಕು ಅನ್ನೋ ಆಸೆ ಅವ್ರಿಗೆ ಭಾಳ ಇತ್ತು. ಕಳ್ಕೊಂಡಿದ್ದೇವೆ. ಅವ್ರ ಕುಟುಂಬಕ್ಕಂತೂ ಭಾಳ ತುಂಬಲಾರದ ನಷ್ಟ. ಅವ್ರಿಗೆ ನಾನು ಅವತ್ತು ಅಂತ್ಯಕ್ರಿಯೆಗೆ ಬರಬೇಕಾಗಿತ್ತು ನನ್ನ ನ್ಯಾಯಬದ್ಧವಾಗಿ. ಯಾಕೆಂದ್ರೆ ಇಷ್ಟು ವರ್ಷಗಳ ಸಂಪರ್ಕ ನಮ್ಮದು, ಅದನ್ನು ಬರೋಕ್ಕಾಗಿರಲಿಲ್ಲ ಅನಿವಾರ್ಯ ಕಾರಣಗಳಿಂದ. ಇವತ್ತು ಬಂದು ಅವ್ರ ಮಡದಿಗೆ, ಅವ್ರ ಮಕ್ಕಳಿಗೆಲ್ಲ ಮಾತನಾಡಿಸಿದ್ದೇನೆ. ಮತ್ತು ಈ ಕುಟುಂಬಕ್ಕೆ ನಾನು ಯಾವತ್ತೂ ಸಹಿತ ಬೆಂಬಲಿಗನಾಗಿ ನನ್ನ ಕೊನೆ ಉಸಿರುವರೆಗೂ ಇರ್ತೇನೆ. ಇಲ್ಲ, 83ರಲ್ಲಿ ಅವರು ಭಾರತೀಯ ಜನಸಂಘ, ಅವತ್ತು ಭಾರತೀಯ ಜನತಾ ಪಾರ್ಟಿ BJPಯಿಂದನೇ ಅವ್ರು ಗೆದ್ದಿದ್ರು 83ನೇ ಇಸ್ವಿನಲ್ಲಿ. ಆಗ BJPಯವರು 19 ಜನ ಶಾಸಕರಿದ್ದರು. ಡಾಕ್ಟರ್ VS ಆಚಾರ್ಯ ಅದರ ನಾಯಕರಾಗಿದ್ದರು. BJPಯವರು ಬೆಂಬಲ ತಗೊಂಡೇ ನಾವು ಸರ್ಕಾರ ಮಾಡಿದ್ದಿದ್ದು. ನಾವು 90 ಜನ ಇದ್ವಿ ಜನತಾ ಪಾರ್ಟಿಯವರು. ಬಂಗಾರಪ್ಪನವರು ಕ್ರಾಂತಿ ರಂಗದಿಂದ ಗೆದ್ದಿದ್ರು.
ಆ ಸಂದರ್ಭದಲ್ಲಿ ನಮ್ಮ ವಸಂತ ಬಂಗೇರ ಅವರ ಬೆಂಬಲ ನಮಗೆ ಬಹಳ ಅನಿವಾರ್ಯ ಆಗಿತ್ತು. ಬಹುಶಃ 85ನೇ ಇಸ್ವಿನಲ್ಲಿ ಮತ್ತೆ ಜನತಾ ಪಾರ್ಟಿ ಅಧಿಕಾರಕ್ಕೆ ಹೆಗ್ಡೆಯವರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಾದ್ರೆ ಅವರ ಪಾಲು ಸಹಿತ ಇದೆ. ಅದಕ್ಕೋಸ್ಕರನೇ ನಾನು ಹೇಳಿದ್ದು ಅವ್ರಿಗೆ ನಾವು ನ್ಯಾಯ ಕೊಡೋಕ್ಕಾಗಿಲ್ಲ ಅಂಥೇಳಿ ಅಂತ.
ಹೇಳ್ತೀರ ಅಂತ ಬಂಗೇರ.
ಅದಕ್ಕೆ ಅವರು ಜನಾನುರಾಗಿ ನಾಯಕರಿದ್ದಾರೆ. ಬಂಗೇರರಿಗೆ ಕೇವಲ ಅವರು ಬೆಳ್ತಂಗಡಿ ನಾಯಕರಲ್ಲ, ಅಥವಾ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಎರಡೇ ಜಿಲ್ಲೆಗಳ ನಾಯಕರಲ್ಲ, ಇಡೀ ರಾಜ್ಯದ ಒಬ್ಬ ಸಮರ್ಥ ನಾಯಕರವರು. ಅದರಲ್ಲೇನು ಎರಡನೇ ಮಾತಿಲ್ಲ. ಅವ್ರ ಹೃದಯವಂತಿಕೆ ಯಾವಾಗಲೂ ಸಹಿತ ಮೆಚ್ಚತಕ್ಕಂಥದ್ದು, ಅವ್ರ ಧೈರ್ಯ ಅನುಕರಣೀಯವಾಗಿರ್ತಕ್ಕಂಥದ್ದು. ಅವೆಲ್ಲ ಆದಷ್ಟು ಅವ್ರ ಕುಟುಂಬಕ್ಕೆ ಏನು ಸಾರ್ವಜನಿಕ ಕ್ಷೇತ್ರದಲ್ಲಿ ಇರಲಿಕ್ಕೆ ಆಗುತ್ತೆ. ಸಿದ್ದರಾಮಯ್ಯನವರು ಅವ್ರ ದೊಡ್ಡ ಅಭಿಮಾನಿ, ನನಗಿಂತ ಹೆಚ್ಚಾಗಿ. ನಾವೆಲ್ಲರೂ ಕುಳಿತು ಮಾತನಾಡಿ ಏನಾಗುತ್ತೆ ಮಾಡ್ತಾರೆ.
ಅವರು ಇಲ್ಲಿವರೆಗೆ ಸಚಿವರಾಗಿರಲಿಲ್ಲ. ಆದರೆ ಮೊನ್ನೆ ಸಿದ್ದರಾಮಯ್ಯ ಅವರು ಸ್ವತಃ ಹೇಳಿದ್ರು, ಈ ಬಾರಿ ಅವರು ಗೆಲ್ತಿದ್ರೆ ಮಿನಿಸ್ಟರ್, ಅವರಿಗೆ ಮಿನಿಸ್ಟರ್ ಪಟ್ಟ ಸಹ ಸಿಕ್ತಿತ್ತು ಅನ್ನೋ ಒಂದು ಬೇಸರವನ್ನು ವ್ಯಕ್ತಪಡಿಸಿದ್ರು ಅವರು.
ಇಲ್ಲ, ಅದರಲ್ಲೇನು ಸಂಶಯವೇ ಇಲ್ಲ. ನಾವು ನ್ಯಾಯ ಒದಗಿಸ್ಕೊಡ್ಲಿಲ್ಲ ಅಂತ ಹೇಳಿದಾಗ ಅದರ ಅರ್ಥ ಅದೇನೆ. ಬೆಳ್ತಂಗಡಿ ಅಷ್ಟೇ ಅಲ್ಲ, ಇಡೀ ಪ್ರದೇಶದಲ್ಲೇ, ಕರಾವಳಿ ಪ್ರದೇಶದಲ್ಲಿ ವಸಂತ ಬಂಗೇರರಿಗೆ ಒಂದು ದೊಡ್ಡ ಸ್ಥಾನ ಇತ್ತು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.